ಹಲೋ ಸ್ನೇಹಿತರೆ, welcome back to my channel. ನಾನು shruthi. ಇವತ್ತು ಸೋಮವಾರ ಬೆಳಗ್ಗೆನೇ ಮಳೆ ಹಿಂಗೆ ಸುರಿತಾನೇ ಇದೆ. ಬೆಳಗ್ಗೆಯಿಂದಲ್ಲ, ರಾತ್ರಿಯಿಂದನೂ ಸುರಿತಾನೇ ಇದೆ ಮಳೆ, ನಿಂತೇ ಇಲ್ಲ. ನಾವು ಭಾನುವಾರನೇ ಬೆಂಗಳೂರಿಗೆ ಬರೋದಕ್ಕೆ ಹೊರಟು ಬಂದ್ವಿ. ನಮ್ಮಮ್ಮನ ಮನೆಯಿಂದ ನಮ್ಮ ಅತ್ತೆ ಮನೆಗೆ ಬಂದಿದ್ವಿ ರಾತ್ರಿಯೇ, ಮಾತಾಡಿಸ್ಕೊಂಡು ಹಂಗೆ ಹೋಗೋಣ ಅಂತ ಹೇಳಿಬಿಟ್ಟು. ನಾವು ಕರೆಕ್ಟಾಗಿ ಮನೆ ಒಳಗಡೆ ಬರೋ ಅಷ್ಟರಲ್ಲಿ ಸರಿಯಾಗಿ ಮಳೆ ಬಂತು. ಎಷ್ಟು ಜೋರು ಮಳೆ ಅಂದರೆ ಬಿಟ್ಟೇ ಇಲ್ಲ ಮಳೆ, ಅಷ್ಟು ಮಳೆ. ನಾವು ಅದಕ್ಕೆ ಅವತ್ತಿನ ರಾತ್ರಿ ಅಲ್ಲೇ ಉಳ್ಕೊಂಡು ಇನ್ನು ಬೆಳಗ್ಗೆಗೆ ಸ್ಕೂಲ್ಗೆ ಹೋಗೋ ಅಷ್ಟರೊಳಗೆ ಹೊರಡೋಣ ಅಂತ ಹೇಳಿಬಿಟ್ಟು ಮಳೆ ನಿಲ್ಲುತ್ತೆ ನಿಲ್ಲುತ್ತೆ ಅಂತ ಕಾಯ್ತಾನೆ ಇದ್ವಿ. ಮಳೆ ನಿಂತೇ ಇಲ್ಲ. ರಾತ್ರಿಗೆ ಕಂಪೇರ್ ಮಾಡಿದ್ರೆ ಬೆಳಗಿನ ಜಾವ ಅಷ್ಟರಲ್ಲಿ ಮಳೆ ಸ್ವಲ್ಪ ಕಡಿಮೆ ಆಗಿತ್ತು. ಆದರೆ ನನ್ನ ಮಗಳನ್ನ ಎದ್ದೇಳಿಸಿ ಎರಡು ಅವರ್ ಜರ್ನಿ ಮಾಡಿ ಎಂಟು ಗಂಟೆ ಅಷ್ಟರಲ್ಲಿ ಅವಳನ್ನ ಸ್ಕೂಲಿಗೆ ಏನಾದರೂ ಬಿಟ್ಟಿದ್ದಿದ್ರೆ ಸ್ಕೂಲಲ್ಲಿ ಪಕ್ಕ ನಿದ್ದೆ ಮಾಡ್ತಿದ್ಲು ಅವಳು. ಅದಕ್ಕೆ ನಾವು ಸುಮ್ಮನಾಗ್ಬಿಟ್ವಿ. ಹೆಂಗಿದ್ರು ಸ್ಕೂಲ್ಗೆ ಹೋದ್ರೂ ಅವಳಿಗೆ ಸರಿ ಹೋಗೋದಿಲ್ಲ. ಯಾಕಂದರೆ ಬೆಳಗ್ಗೆನೇ ಅರ್ಲಿ ಮಾರ್ನಿಂಗ್ ಬೇಗ ಎದ್ಬಿಟ್ರೆ ಸ್ಕೂಲಲ್ಲಿ ಮಕ್ಕಳು ನಿದ್ದೆ ಮಾಡೋದಂತೂ ಖಂಡಿತ. ಅದಕ್ಕೋಸ್ಕರ ನಾವೇ ಬೇಡ ಬಿಡು, ನಿಧಾನಕ್ಕೆ ಹೋಗೋಣ ತಿಂಡಿ ತಿನ್ಕೊಂಡು ಅಂತ ಹೇಳ್ಬಿಟ್ಟು ಇವಾಗ ತಿಂಡಿ ಎಲ್ಲ ಮುಗಿಸಿ ಒಂದು ಹತ್ತು ಗಂಟೆ ಅಷ್ಟರಲ್ಲಿ ಮನೆ ಬಿಟ್ವಿ. ಇವಾಗ ಸ್ವಲ್ಪ ಚೆನ್ನಾಗಿ ಬಿಸಿಲು ಬಂತು. ನಾವು ಹೊರಡೋ ಟೈಮಲ್ಲಿ ಚೆನ್ನಾಗಿ ಬಿಸಿಲು ಬಂದಿದೆ. ಇವಾಗ ಹೊರಡ್ತಾ ಇದ್ದೀವಿ. ದಾರಿ ಮಧ್ಯದಲ್ಲಿ ನಾನು ನಿಮಗೆ ತೋರಿಸ್ತೀನಿ ಕುಣಿಗಲ್ ಬೈಪಾಸ್ ಹತ್ರ ಎಷ್ಟು ನೀರಂದರೆ ತೋಟದ ಒಳಗಡೆ ಎಲ್ಲ ನೀರು ಹೊಳೆ ಥರ ಹರಿತಾ ಇದೆ ನೀರು, ಅಷ್ಟು ನೀರು. ಕುಣಿಗಲ್ ಕೆರೆನೂ ಪಕ್ಕದಲ್ಲೇ ಇರೋದ್ರಿಂದ ಕೆರೆ ಎಲ್ಲ ತುಂಬಿ ಜಮೀನು ಒಳಗಡೆ ಎಲ್ಲ ನೀರು ಬಂದ್ಬಿಟ್ಟಿದೆ. ನಿಮಗೆ ತೋರಿಸ್ತೀನಿ ಇವಾಗ ನೋಡಿ ಹೆಂಗಿದೆ ಇದು ನೀರು ಅಂದರೆ. ಅಲ್ಲೆಲ್ಲ ಗದ್ದೆ ನಾಟಿ ಮಾಡಿದ್ದಾರೆ, ಭತ್ತನ, ತೆಂಗಿನ ಮರ ಇದೆ. ನಿಜವಾಗ್ಲೂ ಆ ನೀರು ಹರಿತಾ ಇರೋದು ನೋಡಿದ್ರೆ ಹೊಳೆ ನೀರು ಅಂತ ಅನ್ನಿಸ್ತಿತ್ತು. ಹೊಳೆ ಎಷ್ಟು ವಿಶಾಲವಾಗಿ ರಭಸವಾಗಿ ಹರಿಯುತ್ತೆ, ಅಷ್ಟು ಫೋರ್ಸಾಗಿ ನೀರು ಹೋಗ್ತಾ ಇತ್ತು. ವಿಡಿಯೋದಲ್ಲಿ ನಿಮ್ಗೆ ಅಷ್ಟು ಚೆನ್ನಾಗಿ ಗೊತ್ತಾಗ್ತಿಲ್ಲ ಅನಿಸುತ್ತೆ, ರಿಯಲ್ ಆಗಿ ನೋಡಬೇಕಿತ್ತು ಹೆಂಗೆ ಹರಿತಿತ್ತು ಅಂತ ಹೇಳಿಬಿಟ್ಟು. ಆಮೇಲೆ ಇನ್ನೊಂದು ಸ್ವಲ್ಪ ಮುಂದೆ ಅಲ್ಲಿ ಕಾಣಿಸ್ತಿದೆ ನೋಡಿ, ಆ ಕಡೆ ಹೋದರೆ ಸಮುದ್ರ ನೋಡ್ದಂಗೆ ಆಗ್ತಿತ್ತು. ಎಷ್ಟು ದೂರ ಕಣ್ಣಾಯಿಸಿದ್ರು ಅಷ್ಟು ದೂರದಿಂದನೂ ನೀರು. ಅಲ್ಲೆಲ್ಲ ಅಡಿಕೆ ಗಿಡ ಹಾಗೆಯೇ ಬಾಳೆ ಗಿಡ ಎಲ್ಲ ಹಾಕಿದ್ರು. ಅದೆಲ್ಲ ಮುಕ್ಕಾಲು ಭಾಗ ಮುಚ್ಕೊಂಡಿತ್ತು. ತೆಂಗಿನ ಮರ ಉದ್ದ ಇರೋದ್ರಿಂದ ಅದೇನಷ್ಟು ಮುಚ್ಕೊಂಡಿರಲಿಲ್ಲ. ಅಡಿಕೆ ಗಿಡ ಮತ್ತು ಬಾಳೆ ಗಿಡ ಮಾತ್ರ ಮುಕ್ಕಾಲು ಭಾಗದಷ್ಟು ಮುಚ್ಕೊಂಡಿತ್ತು. ನಾವು ಹೋಗ್ತಾ ಬರ್ತಾ ಯಾವಾಗಲೂ ನೋಡ್ತಾ ಇರ್ತಿದ್ವಿ. ಅಡಿಕೆ ಮರಗಳಿನ್ನೂ ಚಿಕ್ಕ ಚಿಕ್ಕದೇ ಇರ್ತಿತ್ತದು, ಏನು ಇನ್ನೂ ಉದ್ದ ಆಗಿರಲಿಲ್ಲ. ಅದೆಲ್ಲ ಫುಲ್ಲು ಕಂಪ್ಲೀಟಾಗಿ ಮುಕ್ಕಾಲು ಭಾಗ ಮುಚ್ಕೊಂಡಿತ್ತು. ಎಡಗಡೆ ಬಲಗಡೆ ಎರಡೂ ಸೈಡು ಈ ಥರ ಮುಚ್ಕೊಂಡಿತ್ತು. ನಾನು ಒಂದು ಕಡೆ ಸೈಡ್ ಮಾತ್ರ ವೀಡಿಯೋ ಮಾಡ್ಕೊಂಡಿದ್ದಷ್ಟೇ. ಬಲಗಡೆ ನೋಡಿದ್ರೂ ಹಾಗೆ ಕೆರೆನ ಇದು ಅನ್ನಿಸ್ತಿತ್ತು, ನಮಗೆ ಅನ್ನಿಸ್ತಿತ್ತು, ಏ ಇದು ಕೆರೆ ಇರ್ಬೋದು ಅಂತ ಅಂದ್ಕೊಳ್ತಾ ಇದ್ವಿ. ಬರುವಾಗ ನೋಡಿ ಹೆಂಗಿದೆ ಅಲ್ವಾ ಕೆರೆ, ದೊಡ್ಡ ಹೊಳೆ ಥರ ಹೆಂಗೆ ಹರಿತಿದೆ ಅಂತ. ಇಲ್ಲಿ ನೋಡಿ ಬಾಳೆ ಗಿಡ ಎಲ್ಲ ಮುಚ್ಕೊಂಡಿದೆ. ಇದೆಲ್ಲ ಚಿಕ್ಕ ಚಿಕ್ಕ ತೆಂಗಿನ ಸೊಸಿ, ಅಡಿಕೆ ಮರಗಳು ಇದೆಲ್ಲ ಹಾಕಿದರೆ ದೂರ ದೂರದಲ್ಲೆಲ್ಲ ಇತ್ತು. ನಾವು ಚಿಕ್ಕವರಿರುವಾಗ ಚೆನ್ನಾಗಿ ಮಳೆ ಆಗ್ತಿತ್ತು, ನಾವು ನೋಡ್ತಿದ್ವಿ ನಮ್ಮ ಜಮೀನುಗಳಲ್ಲೆಲ್ಲ ಈ ರೀತಿ ನೀರು ತುಂಬ್ಕೋತಿತ್ತು. ಆದರೆ ಒಂದು ದಿನಕ್ಕಷ್ಟೇ. ಇವತ್ತು ಮಳೆ ಬಂದಿದೆ ಅಂದರೆ ನಾಳೆ ಸಂಜೆ ಅಷ್ಟರಲ್ಗಾಗಲೇ ನೀರೆಲ್ಲ ಇಳ್ದೋಗ್ತಿತ್ತು. ಅಂದರೆ ನೀರೆಲ್ಲೂ ಹೋಗೋಕ್ಕೆ ಅವಕಾಶ ಇಲ್ದಿದ್ದಾಗ ಜಮೀನುಗಳಲ್ಲೇ ಹಾಗೇ ಇರ್ತಿತ್ತು, ಹೋಗ್ತಿತ್ತು ಅಷ್ಟೇ. ನಮ್ಮ ಮನೆ ಮುಂದೆ ಎಲ್ಲ ಚೆನ್ನಾಗಿ ನೀರಿರ್ತಿತ್ತು. ಅದೆಲ್ಲ ಮಳೆ ನಿಂತು ಒನ್ ಅವರ್ ಎರಡು ಅವರ್ಗೆ ನಮ್ಮ ಮನೆ ಮುಂದೆ ಇರೋ ನೀರೆಲ್ಲ ಕ್ಲಿಯರ್ ಆಗ್ತಿತ್ತು. ಜಮೀನಲ್ಲಿರೋ ಮಾತು ನೀರು ಮಾತ್ರ ಅಲ್ಲಲ್ಲೇ ಬದಗಳು ಹಾಕಿರ್ತಾರಲ್ವ, ಅದರಿಂದ ಹೋಗೋಕ್ಕೆಲ್ಲೂ ಅವಕಾಶ ಇರ್ತಿರಲಿಲ್ಲ. ಅದು ಒಂದಿನ ಇರ್ತಿತ್ತು ಅಷ್ಟೇ. ಆದರೆ ಈ ರೀತಿ ನೀರನ್ನ ನಾನು ನೋಡಿರೋದು ಇದೇ ಫಸ್ಟ್ ಟೈಮ್. ಎಷ್ಟು ನೀರು ಇದು ಖಾಲಿ ಆಗಬೇಕು ಅಂದರೆ ಎಷ್ಟು ದಿನ ಬೇಕೋ ನಿಜವಾಗ್ಲೂ ಗೊತ್ತಿಲ್ಲ. ಕೆರೆನೇನೋ ಅಂತ ಅನ್ನಿಸ್ತಿದೆ, ಅಷ್ಟು ನೀರು ತುಂಬ್ಕೊಂಬಿಟ್ಟಿದೆ. ನಾವು ಬೆಂಗಳೂರು ರೀಚ್ ಆಗೋಷ್ಟರಲ್ಲಿ ಮಧ್ಯಾಹ್ನ ಆಗಿತ್ತು, ಒಂದು ಹನ್ನೆರಡು ಗಂಟೆ ಆಗಿತ್ತು ಅನಿಸುತ್ತೆ. ಆವತ್ತಿನ ದಿನ ಸೋಮವಾರ ಟೀಚರ್ಸ್ ಡೇ ಇತ್ತು, ಅವಳು ಸ್ಕೂಲಿಗೆ ಹೋಗಲಿಲ್ವಲ್ಲ. ಮಂಗಳವಾರ ಇವಾಗ ಸ್ಕೂಲ್ಗೆ ಹೋಗುವಾಗ ಮ್ಯಾಮಿಗೆ ಏನಾದರೂ ಗಿಫ್ಟ್ ಕೊಡಬೇಕು ಅಂತ ಹೇಳಿ ನಾನು ಗಿಫ್ಟ್ ಪ್ಯಾಕ್ ಮಾಡಿಸ್ತಾ ಇದ್ದೀನಿ. ಇದ್ರೊಳಗಡೆ ಒಂದು ಚೆನ್ನಾಗಿರೋದೊಂದು ಪೆನ್ ಮತ್ತು ಒಂದು ಚಾಕ್ಲೇಟ್ನ ಪ್ಯಾಕಿಂಗ್ ಮಾಡಿಸ್ತಾ ಇದ್ದೀನಿ. ಅವ್ರ ಕ್ಲಾಸ್ ಟೀಚರ್ಗೆ ಮಾತ್ರ ಕೊಡ್ತಾ ಇರೋದು. ಸೋಮವಾರ ಹೋಗಿದ್ದಿದ್ರೆ ಎಲ್ಲರಿಗೂ ಕೊಡಿಸ್ತಿದ್ದೆ, ಆದರೆ ಮಂಗಳವಾರ ಆಯ್ತಲ್ವ, ಅದಕ್ಕೆ ಸಾಕು ನಿಮ್ಮ ಮ್ಯಾಮಿಗೆ ಮಾತ್ರ ಕೊಡು ಕ್ಲಾಸ್ ಟೀಚರ್ಗೆ ಅಂತ ಹೇಳಿಬಿಟ್ಟು ಒಂದು ದೊಡ್ಡದೊಂದು ಡೈರಿ ಮಿಲ್ಕ್ ಚಾಕ್ಲೇಟು ಮತ್ತು ಒಂದು ಚೆನ್ನಾಗಿರೋದೊಂದು ಪೆನ್ ಅದನ್ನು ಕೊಡಿಸ್ದೆ. ಅವಳು ಖುಷಿಯಿಂದ ತಗೊಂಡೋದ್ಲು. ಅವಳಿಗೆ ಈ ರೀತಿ ಎಲ್ಲ ಗಿಫ್ಟ್ ಕೊಡೋದು ಆ ಥರ ಎಲ್ಲ ತುಂಬಾ ಇಷ್ಟ ಆಗುತ್ತೆ, ತೊಗೊಂಡೋಗಿ ಟೀಚರ್ಸಿಗೆಲ್ಲ ಕೊಡೋದು ಅದೆಲ್ಲ. ಅಮ್ಮ ಒಬ್ರಿಗೆ ಸಾಕು ಬಿಡಮ್ಮ ಅಂತ ಹೇಳ್ಬಿಟ್ಟು ಅವಳು ಕೂಡ ಹೋದ್ಲು. ಇದು ಗಣೇಶನ ಮಾಡಿದ್ದಾಳೆ ನೋಡಿ, ನಾನು ನಿಮಗೆ ತೋರಿಸ್ತೀನಿ. ಸೋಮವಾರ ಮಾಡಿದ್ದು ಇದು ಗಣೇಶನ, ಊರಿಂದ ಬಂದ ಮೇಲೆ ಗಣಪತಿನ ಮಾಡಿದ್ದಾಳೆ, ಕ್ಲೇನಲ್ಲಿ ಮಾಡಿರೋದು. ಮಕ್ಕಳು ಕ್ಲೇನಲ್ಲಿ ಏನಾದರೂ ಮಾಡಿ ಅಂತ ಅಂದರೆ ಫಸ್ಟ್ ಮಾಡೋದೇ ಗಣೇಶನ್ನ. ಅವರಿಗೆ ಗೊತ್ತೋ ಗೊತ್ತಿಲ್ಲದಿರೋ ಹಾಗನೋ ಗಣೇಶನ್ನ ಚೆನ್ನಾಗಿ ಮಾಡಿರ್ತಾರೆ ಮಕ್ಕಳು. ಅವ್ರಿಗೆ ಯಾರೂ ಹೇಳ್ಕೊಡೋದೇ ಬೇಕಾಗೋದಿಲ್ಲ, ಅವರೇನೆ ಅವ್ರ ಓನ್ ಐಡಿಯಾದಿಂದ ಗಣೇಶ ಹೀಗೆ ಇದ್ದಾನೆ ಅಂತ ಹೇಳ್ಬಿಟ್ಟು ಮಾಡ್ತಾರೆ. ಇವಾಗ ನಾನು ನಿಮಗೆ ತೋರಿಸ್ತಾ ಇದ್ದೀನಿ ನೋಡಿ ಗಿಡ. ನಾನು ಊರಿಗೆ ಹೋಗುವಾಗ ನಾನು ನಿಮಗೆ ತೋರಿಸಿದ್ದೆ, ಕಡಲೆಕಾಳನ್ನ ಹಾಕಿದ್ದೆ, ಒಂಚೂರು ಮೊಳಕೆ ಬಂದಿದೆ, ಸ್ವಲ್ಪ ಚೆನ್ನಾಗಾಗಿದೆ ಅಂತ ಹೇಳಿಬಿಟ್ಟು ಊರಿಂದ ಬಂದಮೇಲೆ ನೋಡೋಣ ಎಷ್ಟು ಬೆಳೆದಿರುತ್ತೆ ಅಂತ ಹೇಳ್ಬಿಟ್ಟು ಹೋಗಿದ್ದೆ. ಇವಾಗ ತುಂಬ ಉದ್ದಕ್ಕೆ ಬೆಳೆದ್ಬಿಟ್ಟಿದೆ, ಬೇರೆಲ್ಲ ಚೆನ್ನಾಗಿ ಬಿಟ್ಟಿದೆ ಇದು. ನೋಡಿ ಎಷ್ಟು ಚೆನ್ನಾಗಿ ಉದ್ದಕ್ಕೆ ಬೆಳೆದಿದೆ. ರೆಸಿಪಿನ ತೋರಿಸ್ತಾ ಇದ್ದೀನಿ. ಇದು ಊರಿಂದ ಬಂದಮೇಲೆ ಮಂಗಳವಾರ ಮಾಡಿರೋದು ರೆಸಿಪಿ. ಮೊಟ್ಟೆ ಕೋಳಿ ಸಾಂಬಾರು ಮಾಡ್ತಾಯಿದ್ದೀನಿ. ಫಸ್ಟ್ ನಾನು ಇದಕ್ಕೆ ಒಂದು ಸ್ವಲ್ಪ ಒಂದು ಎರಡು ಮೂರು ಇಂಚು ಶುಂಠಿ ಹಾಕ್ಕೊಂಡಿದ್ದೀನಿ, ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಹಾಗೆ ಒಂದು ಎರಡು ಈರುಳ್ಳಿನ ಹಾಕ್ತಾಯಿದ್ದೀನಿ, ಮತ್ತು ಒಂದೆರಡು ಬೆಳ್ಳುಳ್ಳಿನ ಹಾಕ್ತಾಯಿದ್ದೀನಿ. ಇದಿಷ್ಟನ್ನು ಸ್ವಲ್ಪ ನೀರು ಹಾಕ್ಕೊಂಡು ರುಬ್ಕೋಬೇಕು. ಇವಾಗ ಇದನ್ನು ರುಬ್ಕೊಂಡಾಗಿದೆ, ಸಣ್ಣಗೆ ಚೆನ್ನಾಗಿ ಪೇಸ್ಟ್ ಆಗಿದೆ. ಈರುಳ್ಳಿ ಖಾರ ಅಂತ ಹೇಳ್ತೀವಿ. ಈ ಈರುಳ್ಳಿ ಖಾರ ಸ್ವಲ್ಪ ದಪ್ಪ ದಪ್ಪಗಿದ್ರೂ ಚೆನ್ನಾಗಿರುತ್ತೆ. ಇವಾಗ ನಾನು ಮಸಾಲ ರೆಡಿ ಮಾಡ್ಕೊತಾ ಇದ್ದೀನಿ. ನಾನು ಒಂದು ಕಪ್ಪಾಗೋಷ್ಟು ಕಾಯಿನ ತೊಗೊಂಡಿದ್ದೀನಿ. ಒಂದು ಕಪ್ ಮೆಜರ್ಮೆಂಟ್ ಅಂದರೆ ಒಂದು ಅರ್ಧ ಹೋಳಷ್ಟು ಕಾಯಿ ತೊಗೊಂಡಿದ್ದೀನಿ. ಜುಟ್ಟು ಇಲ್ಲದೆ ಇರೋ ಕಡೆ ಅರ್ಧ ಹೋಳು ಬರುತ್ತಲ್ಲ, ಆ ಅರ್ಧ ಹೋಳಷ್ಟು ಕಾಯಿ ತೊಗೊಂಡಿದ್ದೀನಿ ತೆಂಗಿನ ತುರಿನ.
ಹಾಗೆ ಇದಕ್ಕೆ ಎರಡೂವರೆ ಸ್ಪೂನಷ್ಟು ಕಡಲೆ ಪುಡಿನ ಹಾಕ್ತಾಯಿದ್ದೀನಿ. ಇದಕ್ಕೆ ಕಡಲೆ ಕೂಡ ಹಾಕ್ಬೋದು. ಹಾಗೆಯೇ ಒಂದು ಎರಡು ಚೂರು ಚಕ್ಕೆ ಮತ್ತು ಒಂದು ನಾಲ್ಕು ಲವಂಗ ಹಾಕ್ತಿದ್ದೀನಿ. ಇದಕ್ಕೆ ಗಸಗಸೆ ಕೂಡ ಹಾಕ್ಬೋದು, ಹಾಗೆಯೇ ಒಂದು ಟೊಮೆಟೊ ಕೂಡ ಹಾಕ್ಬೋದು. ನಾನು ಟೊಮೆಟೊ ಹಾಕಲ್ಲ, ಗಸಗಸೆ ಹಾಕ್ತೀನಿ, ಬಟ್ ಖಾಲಿಯಾಗಿತ್ತು. ಇವಾಗ ಇದನ್ನು ಸ್ವಲ್ಪ ನೀರು ಹಾಕಿ ಸಣ್ಣಗೆ ರುಬ್ಕೊಂಡಿದ್ದೀನಿ. ಕೋಳಿ ಸಾಂಬಾರಿಗೆ ಆಗಲಿ ಮಟನ್ ಸಾಂಬಾರಿಗೆ ಆಗಲಿ ಖಾರನ ಯಾವಾಗಲೂ ಸಣ್ಣಗೆ ಚೆನ್ನಾಗಿ ರುಬ್ಕೋಬೇಕು. ಇವಾಗ ಒಂದು ಕುಕ್ಕರ್ನ ಇಟ್ಟು ಒಂದು ಮೂರರಿಂದ ನಾಲ್ಕು ಸ್ಪೂನ್ ಆಗೋಷ್ಟು ಎಣ್ಣೆ ಹಾಕಿದ್ದೀನಿ. ನೆಕ್ಸ್ಟ್ ಇದಕ್ಕೆ ಈರುಳ್ಳಿ ಖಾರನ ಹಾಕೋತಾ ಇದ್ದೀನಿ. ಈರುಳ್ಳಿ ಖಾರ ಆವಾಗಲೇ ರುಬ್ಬಿದ್ನಲ್ವ, ಅದರಲ್ಲಿ ಅರ್ಧದಷ್ಟು ಈರುಳ್ಳಿ ಖಾರನ ನಾನಿಲ್ಲಿ ಹಾಕ್ಕೊಂಡಿದ್ದೀನಿ. ಇನ್ನು ಅರ್ಧ ಈರುಳ್ಳಿ ಖಾರನ ಫ್ರೈ ಮಾಡೋದಕ್ಕೆ ಇಡ್ತೀನಿ. ಈ ಈರುಳ್ಳಿ ಖಾರದಲ್ಲಿರೋ ಹಸಿ ವಾಸನೆ ಹೋಗೋವರೆಗೂ ಚೆನ್ನಾಗಿ ಹುರ್ಕೋಬೇಕು ಖಾರನ. ಅದಕ್ಕೆ ಒಂದು ಕೆ ಜಿ ಆಗುವಷ್ಟು ಕೋಳಿನ ಹಾಕ್ತಾಯಿದ್ದೀನಿ. ಕೋಳಿನ ಈರುಳ್ಳಿ ಖಾರದಲ್ಲಿ ಚೆನ್ನಾಗಿ ಫ್ರೈ ಮಾಡಬೇಕು. ಹಸಿ ವಾಸನೆ ಎಲ್ಲ ಹೋಗಿ ಘಮ ಘಮ ಅಂತ ಫ್ಲೇವರ್ ಬರ್ತಾ ಇರುತ್ತೆ, ಅಲ್ಲಿವರೆಗೂ ಫ್ರೈ ಮಾಡಬೇಕು ಚೆನ್ನಾಗಿ. ಇವಾಗ ಉಪ್ಪನ್ನು ಕೂಡ ಇವಾಗಲೇ ಸೇರಿಸ್ತಾ ಇದ್ದೀನಿ ನಾನು. ಈರುಳ್ಳಿ ಖಾರದ ಜೊತೆಗೇ ಉಪ್ಪು ಸೇರಿಸಿದಾಗ ಉಪ್ಪು ಚೆನ್ನಾಗಿ ಹಿಡಿಯುತ್ತೆ ಅಂತ ಹೇಳಿಬಿಟ್ಟು ಇದನ್ನು ಒಂದು ಐದು ನಿಮಿಷ ಹೈ ಫ್ಲೇಮಲ್ಲಿಟ್ಟು ಚೆನ್ನಾಗಿ ನಾವು ಹುರಿಬೇಕು. ಹಾಗೆಯೇ ಡ್ರೈ ಆಗಿ ರೋಸ್ಟ್ ಮಾಡ್ತಾನೇ ಇರಬೇಕು. ಆವಾಗವಾಗ ತಿರುಗಿಸಿ ತಿರುಗಿಸಿ ಚೆನ್ನಾಗಿ ರೋಸ್ಟ್ ಮಾಡ್ಕೊತಾ ಇರಬೇಕು. ಇದೆಲ್ಲ ರೋಸ್ಟ್ ಆಗೋ ಅಷ್ಟರಲ್ಲಿ ನಾನಿವಾಗ ಖಾರದ ಪುಡಿ ಹಾಕ್ತಾಯಿದ್ದೀನಿ. ಮನೆಯಲ್ಲಿ ಮಾಡಿರುವಂತಹ ಖಾರದ ಪುಡಿ ಅಂದರೆ ಸಾಂಬಾರು ಪೌಡರ್ ಅಂತ ಏನು ಹೇಳ್ತೀವಿ ಅದನ್ನು ಮೂರು ಸ್ಪೂನ್ ಆಗೋಷ್ಟು ಸಾಂಬಾರು ಪೌಡರ್ನ ಹಾಕ್ಕೊಂಡಿದ್ದೀನಿ. ಅದಕ್ಕೆ ಸ್ವಲ್ಪ ನೀರು ಹಾಕಿಬಿಟ್ಟು ಚೆನ್ನಾಗಿ ಕಲಸಿ ಚೆನ್ನಾಗಿ ಮಿಕ್ಸ್ ಮಾಡ್ಕೋತೀನಿ. ಗಂಟೆಲ್ಲ ಒಡೆದು ಚೆನ್ನಾಗಿ ಕಲಿಸ್ಕೊಂಡು ಇಟ್ಕೋಬೇಕು. ಇದನ್ನು ಬೇಕಿದ್ದರೆ ಒಂದು ರೌಂಡ್ ಮಿಕ್ಸಿಲಿ ಕೂಡ ಆಡಿಸ್ಕೋಬೋದು ನಾವು. ಗಂಟು ಚೆನ್ನಾಗಿ ಕೈಯಲ್ಲಿ ನಮಗೂ ಬಿಡಿಸೋದಕ್ಕೆ ಬರಲ್ಲ ಅಂತ ಹೇಳಿದ್ರೆ ನಾನು ಯಾವಾಗಲೂ ಹೀಗೇ ಮಾಡೋದು, ಮಿಕ್ಸಿನಲ್ಲೇನು ಹಾಕೋದಿಲ್ಲ. ಇವಾಗ ಈ ಗಂಟೆಲ್ಲ ಚೆನ್ನಾಗಿ ಬಿಡಿಸಾದ್ಮೇಲೆ ಇದಕ್ಕೆ ಸ್ವಲ್ಪ ನೀರನ್ನು ಸೇರಿಸ್ಕೊಂಡು ಇಟ್ಕೊಂಡಿರ್ತೀನಿ. ಎಲ್ಲ ಪೀಸಸ್ಗೆ, ಚಿಕನ್ ಪೀಸಸ್ಗೆ ಚೆನ್ನಾಗಿ ಇಟ್ಕೊಂಡಿದೆ. ಉಪ್ಪೆಲ್ಲ ಹಾಕಿದೆ ಅಲ್ವಾ, ಚೆನ್ನಾಗಿ ಇವಾಗ ಹಿಡ್ದಿದೆ. ನೆಕ್ಸ್ಟ್ ನಾನಿವಾಗ ಸಾಂಬಾರು ಪೌಡರ್ನ ಏನು ಮಿಕ್ಸ್ ಮಾಡಿ ಇಟ್ಕೊಂಡಿದ್ದೆ ಅದನ್ನು ಇವಾಗ ಹಾಕ್ತಾಯಿದ್ದೀನಿ. ಇದನ್ನು ಓಪನ್ನಾಗಿ ಮಾಡಿದ್ರೂ ಇದೇ ಪ್ರೊಸೀಜರಲ್ಲಿ ನಾನು ಮಾಡೋದು, ಕುಕ್ಕರಲ್ಲಿ ಮಾಡಿದ್ರು ಇದೇ ಪ್ರೊಸೀಜರಲ್ಲೇ ಮಾಡೋದು. ಇದನ್ನ ಇವಾಗ ಒಂದು ಸ್ವಲ್ಪ ಐದು ನಿಮಿಷಗಳ ಕಾಲ ಒಂದು ಲಿಡ್ನ ಕ್ಲೋಸ್ ಮಾಡಿಬಿಟ್ಟು ಕುದಿಸ್ತೀನಿ. ಅಂದರೆ ವಿ ಕುಕ್ಕರ್ ವಿಷಲ್ಲೆಲ್ಲ ಹಾಕಿ ಕುದಿಸೋದಿಲ್ಲ, ಹಾಗೆ ಜಸ್ಟ್ ಸುಮ್ಮನೆ ಅದ್ರ ಮೇಲಿಟ್ಟು ಕುದಿಸ್ಕೊತಾ ಇದ್ದೀನಿ. ಹಿಂಗೆ ಕುದಿಸಿದಾಗ ಹಸಿ ವಾಸನೆ ಎಲ್ಲ ಹೋಗುತ್ತೆ ಅಂತ ಹೇಳಿಬಿಟ್ಟು ಈ ರೀತಿ ಮಾಡ್ತೀನಷ್ಟೇ. ಎಲ್ಲ ಮಸಾಲನೂ ಒಂದೇ ಸಲ ಹಾಕಿಬಿಟ್ಟು ಕುಕ್ಕರ್ ಕ್ಯಾಪ್ ಕ್ಲೋಸ್ ಮಾಡಿ ವಿಷಲ್ ಹಾಕಿಸ್ಬಿಟ್ರೆ ತಿನ್ನೋದಕ್ಕಷ್ಟು ನಮ್ಗೆ ಇಷ್ಟ ಆಗಲ್ಲ, ಅದಕ್ಕೆ ಈ ಥರ ಮಾಡ್ತೀನಿ ನಾನು. ಇದೆಲ್ಲ ಒಂದು ಕುದಿ ಕುದ್ದಾದಮೇಲೆ ಕಾಯಿ ರಸ ಅಂತ ನಾವು ಏನು ಆಡಿಸ್ಕೊಂಡಿದ್ವಿ ಆವಾಗಲೇ ಮಸಾಲಾನ, ಅದನ್ನು ಸೇರಿಸ್ಕೊಂಡು ನಮಗೆ ಎಷ್ಟು ನೀರು ಬೇಕು ಅಷ್ಟನ್ನು ಇವಾಗಲೇ ನಾನು ಸೇರಿಸ್ಕೊತಾ ಇದ್ದೀನಿ. ಒಂದು ಕೆ ಜಿ ಚಿಕನ್ಗಾಗುವಷ್ಟು ಆಗಿರೋದ್ರಿಂದ ಈ ಕುಕ್ಕರಲ್ಲಿ ನಾನು ಮಾಡ್ತಾಯಿದ್ದೀನಿ. ಇವಾಗ ಉಪ್ಪು ಖಾರ ಎಲ್ಲ ನೋಡಿಬಿಟ್ಟು ಮತ್ತೆ ನಾನು ಒಂದು ಸ್ವಲ್ಪ ಹೊತ್ತು ಒಂದು ಐದು ನಿಮಿಷಗಳ ಕಾಲ ಅದನ್ನು ಕುದಿಯೋವರೆಗೂ ಕುದಿಸ್ತಾ ಇದ್ದೀನಿ. ಇವಾಗ ಕುಕ್ಕರ್ನ ವಿಷಲ್ ಏನು ಹಾಕ್ಸಿಲ್ಲ ನಾನು.
ಇವಾಗ ನೋಡಿ, ಇವಾಗ ಚೆನ್ನಾಗಿ ಕುದೀತಾ ಇದೆ ಅಲ್ವಾ. ಇವಾಗ ನಾನು ಕುಕ್ಕರ್ ಕ್ಯಾಪ್ನ ಹಾಕ್ತೀನಿ. ಇದು ಒಂದು ಮೂರರಿಂದ ನಾಲ್ಕು ವಿಷಲ್ ಬರೆಸ್ಬೇಕಾಗುತ್ತೆ. ಹಾಗೆ ಲೋ ಫ್ಲೇಮಲ್ಲಿ ಇಟ್ಕೊಂಡು ಒಂದು ಎರಡು ಮೂರು ನಿಮಿಷ ಚೆನ್ನಾಗಿ ಕುದಿಸಾದ್ಮೇಲೆ ಪಕ್ಕಕ್ಕೆ ಎತ್ತಿಟ್ಟು ಇವಾಗ ನಾನು ಚಿಕನ್ನ ಫ್ರೈ ಮಾಡ್ತಾಯಿದ್ದೀನಿ. ಫಸ್ಟು ಒಂದು ಬಾಣಲೆಗೆ ಒಂದು ಮೂರು ಸ್ಪೂನ್ ಆಗೋಷ್ಟು ಎಣ್ಣೆ ಹಾಕಿದ್ದೀನಿ, ಸ್ವಲ್ಪ ಕರಿಬೇವು ಸೊಪ್ಪು ಹಾಕಿದ್ದೀನಿ, ನಂತರ ಈರುಳ್ಳಿ ಖಾರನ ಹಾಕ್ತಾಯಿದ್ದೀನಿ. ಆವಾಗಲೇ ಎತ್ತಿಟ್ಟಿದ್ದೆ ನೋಡಿ ಸ್ವಲ್ಪ ಈರುಳ್ಳಿ ಖಾರ, ಸಾಂಬಾರಿಗೆ ಸ್ವಲ್ಪ ಹಾಕಿ ಇವಾಗ ಇದಕ್ಕೆ ಫ್ರೈ ಮಾಡೋದಕ್ಕೆ ಸ್ವಲ್ಪ ಹಾಕ್ತಾಯಿದ್ದೀನಿ. ಇಲ್ಲೂ ಕೂಡ ಹಸಿ ವಾಸನೆ ಹೋಗೋವರೆಗೂ ಚೆನ್ನಾಗಿ ರೀತಿ ಫ್ರೈ ಮಾಡ್ಕೋಬೇಕು. ನಮ್ಮ ಮನೆಗಳಲ್ಲಿ ಇದೇ ರೀತಿಯೇ ಸಾಂಬಾರು ಮಾಡೋದು ಊರಲ್ಲಿ. ಇದಕ್ಕಿವಾಗ ನಾನು ಒಂದು ಸ್ಪೂನ್ ಆಗೋಷ್ಟು ಗರಂ ಮಸಾಲ ಪೌಡರ್ ಹಾಗೆ ಒಂದು ಅರ್ಧ ಸ್ಪೂನ್ ಆಗೋಷ್ಟು ಚಕ್ಕೆ ಪೌಡರ್ನ ಹಾಕ್ತಾಯಿದ್ದೀನಿ. ಇವಾಗ ಚಿಕನ್ ಮಸಾಲಾನ ನಾನಿಲ್ಲಿ ಸೇರಿಸ್ಕೊತಾ ಇದ್ದೀನಿ. ಇದನ್ನು ಕೂಡ ಚೆನ್ನಾಗಿ ರೀತಿ ಫ್ರೈ ಮಾಡಬೇಕು. ಊರಲ್ಲಿ ನಮ್ಮ ಅಮ್ಮನ ಮನೆ ಆಗಲಿ ನಮ್ಮ ಅತ್ತೆ ಮನೆ ಆಗಲಿ ಯಾರೂ ಈ ರೀತಿ ಚಿಕನ್ ಮಸಾಲ ಪೌಡರು ಗರಂ ಮಸಾಲ ಪೌಡರು ಏನೂ ಆಗ ಹಾಕಲ್ಲ, ಅವರು ಡೈರೆಕ್ಟಾಗಿ ಹಾಗೆ ಮಾಡ್ತಾರೆ. ಅದು ಕೂಡ ತುಂಬ ಚೆನ್ನಾಗಿರುತ್ತೆ. ಇವಾಗ ನಾನು ಸಾಂಬಾರು ಒಳಗಡೆಯಿಂದ ಪೀಸ್ಗಳನ್ನ ತೆಗೆದು ಇದ್ರೊಳಗಡೆಗೆ ಹಾಕ್ತಾಯಿದ್ದೀನಿ.
ಎಲ್ಲ ಪೀಸ್ಗಳನ್ನೂ ತೆಗೆದು ಇದರೊಳಗಡೆ ಹಾಕ್ಕೊಂಡು ಲಾಸ್ಟಲ್ಲಿ ನಾನು ಒಂದೆರಡು ಸಲ ಈ ರೀತಿ ತಿರುಗಿಸ್ಕೊತೀನಿ, ಮಸಾಲೆ ಎಲ್ಲ ಚೆನ್ನಾಗಿ ಹಿಡೀಲಿ ಪೀಸಸ್ಗೆ ಅಂತ ಹೇಳಿಬಿಟ್ಟು. ಎಷ್ಟು ಟೇಸ್ಟಿಯಾಗಿರುತ್ತೆ ಅಂದರೆ ಈ ರೀತಿ ಮಾಡೋದು ನಿಜವಾಗ್ಲೂ ಒಂದು ಸಲ ಮನೆಯಲ್ಲಿ ಮಾಡಿ ನೀವು, ತುಂಬಾ ಚೆನ್ನಾಗಿರುತ್ತೆ. ಇದಕ್ಕೆ ನಾನಿವಾಗ ಸಾಂಬಾರನ್ನ ಹಾಕ್ತಾಯಿದ್ದೀನಿ, ಚಿಕನ್ ಸಾಂಬಾರನ್ನೇ ಹಾಕ್ತಾಯಿದ್ದೀನಿ ನಾನು. ನೀರು ಬಿಟ್ಟು ಮತ್ತೆ ಬೇಯಿಸೋಂಥ ಅವಶ್ಯಕತೆ ಏನಿರೋದಿಲ್ಲ ಇದಕ್ಕೆ. ಚಿಕನ್ ಸಾಂಬಾರು ಹಾಕಿದ್ರೇ ಸಾಕು, ಚೆನ್ನಾಗಿ ತುಂಬ ಟೇಸ್ಟಿಯಾಗಿರುತ್ತೆ. ನಮಗೆ ಗ್ರೇವಿ ಬೇಕು ಅಂದರೆ ಸ್ವಲ್ಪ ಜಾಸ್ತಿ ಚಿಕನ್ ಸಾಂಬಾರನ್ನ ಹಾಕಿ ಮಾಡ್ಕೋಬೇಕು. ನಮಗೆ ಗ್ರೇವಿ ಬೇಡ, ಸ್ವಲ್ಪ ಡ್ರೈ ಡ್ರೈ ಥರನೇ ಇರಲಿ ಅಂತಂದರೆ ಈ ರೀತಿ ಇಷ್ಟು ಮಾಡಿಕೊಂಡ್ರೆ ಸಾಕು. ನಾವು ಇಷ್ಟು ಗೊಜ್ಜು ಥರ ಮಾಡಿದ್ರೆ ಅದು ಫುಲ್ಲು ನಾಳೆ ಬೆಳಗ್ಗೆ ಅಷ್ಟರೊಳಗೆ ಸ್ವಲ್ಪ ಚೆನ್ನಾಗಿ ಫುಲ್ ಡ್ರೈ ಆಗಿಬಿಟ್ಟಿರುತ್ತೆ. ಇವಾಗ ಇದನ್ನು ಸ್ವಲ್ಪ ಮೀಡಿಯಮ್ ಫ್ಲೇಮ್ನಲ್ಲಿ ಇಟ್ಟು ಹಿಂಗೆ ಒಂದೆರಡು ನಿಮಿಷ ಚೆನ್ನಾಗಿ ಕುದಿಸ್ಕೋಬೇಕು. ಲಾಸ್ಟಲ್ಲಿ ಈ ರೀತಿ ಎಲ್ಲ ಚೆನ್ನಾಗಿ ತಿರುಗಿಸ್ಕೊಂಡು ಕೊತ್ತಂಬರಿ ಸೊಪ್ಪು ಮತ್ತು ಪುದೀನ ಸೊಪ್ಪನ್ನ ಹಾಕ್ಕೋಬೇಕು. ಎಲ್ಲ ಹಾಕಾದಮೇಲೆ ಮತ್ತೆ ನಾನು ಒಂದು ನಿಮಿಷ ಲೋ ಫ್ಲೇಮಲ್ಲಿ ಇಟ್ಬಿಟ್ಟು ಲಿಡ್ ಕ್ಲೋಸ್ ಮಾಡಿ ಹಾಗೆ ಬಾಯ್ಲ್ ಮಾಡ್ತೀನಿ. ಯಾವುದೇ ಅಡುಗೆ ಆದರೂ ಅಷ್ಟೇ, ಎಲ್ಲನೂ ಮಾಡಾದಮೇಲೆ ಲೋ ಫ್ಲೇಮಲ್ಲಿ ಇಟ್ಟು ಈ ರೀತಿ ಒಂದು ನಿಮಿಷ ಅಥವಾ ಎರಡು ನಿಮಿಷ ಲಿಡ್ ಕ್ಲೋಸ್ ಮಾಡಿ ಬೇಯಿಸಿದ ಮೇಲೆ ಅದ್ರ ಟೇಸ್ಟ್ ಇನ್ನೂ ಕೂಡ ಜಾಸ್ತಿ ಆಗುತ್ತೆ. ಇವಾಗ ಪರ್ಫೆಕ್ಟಾಗಿ ಚೆನ್ನಾಗಿ ಚಿಕನ್ ಫ್ರೈ ಕೂಡ ರೆಡಿಯಾಗಿದೆ. ಮೊಟ್ಟೆ ಕೋಳಿ ಸಾಂಬಾರು ಜೊತೆ ಇದು ತುಂಬ ಚೆನ್ನಾಗಿ ಇರುತ್ತೆ. ಹಾಗೆಯೇ ಇದನ್ನು ಇವತ್ತು ತಿಂದರೆ ಎಷ್ಟು ಟೇಸ್ಟ್ ಇರುತ್ತೋ, ಇನ್ನು ನಾಳೆ ಬೆಳಗ್ಗೆ ತಿಂದರೆ ಅದಕ್ಕಿಂತ ಡಬಲ್ ಆಗಿರುತ್ತೆ ಟೇಸ್ಟ್, ಅಷ್ಟು ಚೆನ್ನಾಗಿರುತ್ತೆ. ಈ ನನ್ನ ರೆಸಿಪಿ ಹೇಗಿತ್ತು ಅಂತ ನನಗೆ ಕಮೆಂಟ್ ಮಾಡಿ ತಿಳಿಸಿ. ಹಾಗೆಯೇ ನಾನು ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ನನ್ನ ಚಾನಲ್ಗೆ ಹೊಸಬ್ರಾದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿ ಬರೋ ಅಂಥ ಬೆಲ್ಲೈಕಾನ್ನ ಕ್ಲಿಕ್ ಮಾಡಿ. ನಾನು ನಿಮಗೆ ನನ್ನ ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗ್ತೀನಿ. Until then take care, bye.